Bagalkot ಯ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿರುವಂತಹ ವೀಣಾ ಕಾಶಪ್ಪನವರು ನಮ್ಮ ಜೊತೆ ಇದ್ದಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಆ, Bagalkot ಯ ಜಿಲ್ಲಾ ಆಸ್ಪತ್ರೆ ಆ, ಜಿಲ್ಲಾ ಆಸ್ಪತ್ರೆಯಲ್ಲಿ ಹೃದ್ರೋಗ ತಪಾಸಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡ್ರು. ಅವರ ಜೊತೆ ಅನೇಕ ಮುಖಂಡರು, ಅನೇಕ ಸ್ವಾಮೀಜಿಗಳು, ಅನೇಕ ಅಭಿಮಾನಿಗಳು ಸಹ ಅವ್ರ ಜೊತೆ ನೆರೆದಿದ್ದಾರೆ. ಸೊ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಈಗ ತಮ್ಮ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದೀರಿ Bagalkot ಯಲ್ಲಿ. ಆ, ತಮ್ಮ ಮಹಿಳಾ ಮಣಿಗಳ ಅಂದರೆ ಮಹಿಳಾ ರಾಜಕಾರಣಿಗಳಲ್ಲಿ ತಮ್ಮದೊಂದು ವಿಶೇಷವಾಗಿರುವಂತಹ ಹೆಸರು Bagalkot ಯಲ್ಲಿ. ಸೊ ಎಂ ಪಿ ಟಿಕೆಟ್ಗೂ ಆಕಾಂಕ್ಷಿ ಆಗಿದ್ರಿ, ಮುಂದಿನ ದಿನಮಾನಗಳಲ್ಲಿ ಎಂ ಪಿ ಆಗ್ತೀರಿ ಅಂತ ಹೇಳಿ ಅಭಿಮಾನಿಗಳೆಲ್ಲ ಹಾರೈಸ್ತಾ ಇದ್ದಾರೆ ಇವತ್ತು ಹುಟ್ಟುಹಬ್ಬದಲ್ಲಿ. ಏನು ಹೇಳ್ತೀರಿ ಮೇಡಮ್, ಏನು ಖುಷಿ ಆಗುತ್ತೆ, ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಆ, ಇವತ್ತು ಆ್ಯಕ್ಚುಲಿ ಒಂದೊಂದು ವರ್ಷನೂ ನಾವು ಕಳ್ದಂಗೆ ಸಾಧನೆ ಮಾಡೋದನ್ನು ನೋಡಬೇಕು, ಏನಾದರೂ ಒಳ್ಳೆ ಸೇವೆ ನೀಡೋ ಅಂಥದ್ದನ್ನು, ಜನರಿಗೆ ಉಪಯೋಗ ಆಗೋಂಥದ್ದನ್ನು ನಾವು ಮಾಡಬೇಕು ಅನ್ನೋದು ನಂದೊಂದು ಅಪೇಕ್ಷೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ನಲವತ್ನಾಲ್ಕನೇ ಹುಟ್ಟುಹಬ್ಬವನ್ನು ನಾನು ಆಚರಿಸ್ಕೊಳ್ತಾ ಇದ್ದೀನಿ. ಆ, ಇದು ವಿಶೇಷವಾಗಿ ನಾವು ಇವತ್ತು ಹಾರ್ಟ್ ಅಟ್ಯಾಕ್ ಹಾಗೂ ಡೆತ್ ರೇಟನ್ನು ನೋಡ್ತಾ ಇದ್ದೀವಿ, ಇಡೀ ರಾಜ್ಯದಲ್ಲೇ ನೋಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ Bagalkot ಜಿಲ್ಲೆ ಭಾಳ ಆರ್ಥಿಕವಾಗಿ ಭಾಳ ಹಿಂದುಳಿದಂಥ ಜಿಲ್ಲೆ. ಹೆಚ್ಚಾನೆಚ್ಚು ಇಲ್ಲಿ ರೈತರು, ನೇಕಾರರು, ಭಾಳ ಕೆಳವರ್ಗದ ಜನರು ಇವತ್ತು ವ್ಯಾಪಾರ ಮಾಡಿಕೊಂಡು, ಬೀದಿ ಬದಿಯಲ್ಲಿ ತರಕಾರಿ ಮಾರ್ಕೊಂಡು, ಸಣ್ಣ ಸಣ್ಣ ಒಂದು ಕಾರ್ಯಗಳನ್ನು ಮಾಡಿಕೊಂಡು ಬದುಕ್ತಾ ಇರುವಂಥವ್ರು. ಅಂಥವ್ರಿಗೆ ಸದುಪಯೋಗ ಆಗಲಿ ಅಂತೇಳಿ ಇವತ್ತು ನಾರಾಯಣ ಹೃದಯಾಲಯದ ವತಿಯಿಂದ ಅವರ ಸಹಯೋಗದೊಂದಿಗೆ ಹಾಗೂ ಜಿಲ್ಲಾ ಸರ್ಕಾರಿ ಹಾಸ್ಪಿಟಲ್ನ ಒಂದು ಸಹಯೋಗದೊಂದಿಗೆ ನಮ್ಮ ಫೌಂಡೇಶನ್ ವತಿಯಿಂದ, ವಿ ವಿ ಕೆ ಫೌಂಡೇಶನ್ ವತಿಯಿಂದ ಇವತ್ತು ಉಚಿತವಾಗಿ ಹೃದಯ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ಸಾಕಷ್ಟು ಪೂಜ್ಯರು ಇವತ್ತು ಆ, ಈ, ಆ, ನಮ್ಮ ಇಮ್ಮಡಿ ಶ್ರೀಗಳಾಗಿರ್ಬೋದು ಹಾಗೂ ಪ್ರಸನ್ನಾನಂದಪುರಿ ಸ್ವಾಮಿಗಳಾಗಿರ್ಬೋದು, ಭಗೀರಥ ಶ್ರೀಗಳಾಗಿರ್ಬೋದು, ಸಾಕಷ್ಟು ಅಪ್ಪಣ್ಣ ಶ್ರೀಗಳು, ಆ, ಬ- ಸಾಕಷ್ಟು ಬೋವಿಮಠದ ಜಗದ್ಗುರುಗಳು ಎಲ್ಲರೂ ಸೇರಿ ಇವತ್ತು ಆ, ಮ- ಮೂವತ್ತಕ್ಕೂ ಹೆಚ್ಚು ಶ್ರೀಗಳು ಇವತ್ತು ಸಿದ್ದನಕೊಳ್ಳದ ಶ್ರೀಗಳು ಒಳಗೊಂಡಂತೆ ಎಲ್ಲ ಶ್ರೀಗಳು ಇದರಲ್ಲಿ ಪಾಲ್ಗೊಂಡು ಒಂದು ಆಶೀರ್ವಾದವನ್ನು ಮಾಡಿದ್ರು. ಜೊತೆಗೆ ಜನರಿಗೆ ಒಂದು ಸಂದೇಶವನ್ನು ಕೂಡ ಅವರು ಕೂಡ ನೀಡಿದ್ದಾರೆ ಪೂಜ್ಯರು. ಜೊತೆಗೆ ನಮ್ಮೆಲ್ಲ ಆ, ಅಧಿಕಾರಿ ವರ್ಗಗಳ ವರ್ಗದವರಾಗಿರ್ಬೋದು, ಇವತ್ತು ಡಿ ಸಿ ಅವರು ಪಾಲ್ಗೊಂಡಿದ್ರು, ಸಿ ಅವರು ಪಾಲ್ಗೊಂಡಿದ್ರು. ಆ, ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತೇಳಿ ನಾನು ಆ, ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸ್ತೀನಿ. ಈ- ಆ, ಇದಕ್ಕಿಂತ ಹೆಚ್ಚಿನದಾಗಿ ಇದರ ಜಿಲ್ಲೆಯ ಜನರು ಇದರ ಸದುಪಯೋಗವನ್ನು ತಗೊಂಡ್ರು ಅಂದ್ರೆ ಅದು ನಾನು ಮಾಡಿದ ಒಂದು ಕಾರ್ಯಕ್ರಮಕ್ಕೆ ಸಾರ್ಥಕತೆ ಆಯಿತು ಅಂತೇಳಿ ನಾನು ಭಾವಿಸ್ತೀನಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಇನ್ನು ಸಂಜೆ ಐದು ಗಂಟೆವರೆಗೂ ಇರೋದ್ರಿಂದ ಪ್ರತಿಯೊಂದು ತಾಲೂಕಿನ ಎಲ್ಲ ಜಿಲ್ಲೆಯ ಪ್ರತಿ ತಾಲೂಕಿನ ಜನ ಬಂದು ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತೇಳಿ ನಾನು ಆಶಿಸ್ತೀನಿ.
ಮೇಡಮ್, ಇನ್ನೊಂದು ಇಲ್ಲಿ ಹೃದ್ರೋಗ ತಜ್ಞರು ಈ ಆಸ್ಪತ್ರೆಯಲ್ಲಿ ಇಲ್ಲ ಅನ್ನುವಂಥದ್ದು. ಸೊ ಆ ನಿಟ್ಟಿನಲ್ಲಿ ತಾವು ಆ, ಆ, ಈ ಒಂದು ರಾಜಕೀಯದಲ್ಲಿ ನಾಯಕರು ಅಂದರೆ ಪ್ರಭಾವಿಗಳು ತಾವು ಏನಾದರೂ ಒಂದು ಇನ್ಫ್ಲುಯೆನ್ಸ್ ಮಾಡಿ ಇಲ್ಲಿ ತರುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ಆನಂತರ ಈ ಹೃದ್ರೋಗ ಆ, ತಜ್ಞರು ಕೊರತೆ ತುಂಬ ಇದೆ ಅದರ ಕರ್ನಾಟಕದಲ್ಲೂ, ಅದರಲ್ಲೂ ವಿಶೇಷವಾಗಿ Bagalkot ಯಲ್ಲಿ. ಮತ್ತು ಇನ್ನೊಂದು ಎಮ್ ಆರ್ ಐ ಸ್ಕ್ಯಾನ್ ಇಲ್ಲ ಇಲ್ಲಿ ಅನ್ನುವಂತಹದ್ದು ಕೂಗು ಕೇಳಿ ಬರ್ತದೆ. ಬಡ ರೋಗಿಗಳು ಇವತ್ತು Bagalkot ಯಿಂದ vijayapur ಕ್ಕೆ ಹೋಗುವಂತಹ ಸ್ಥಿತಿ ಇದೆ ಮೇಡಮ್. ಆ ನಿಟ್ಟಿನಲ್ಲಿ ತಾವು ಏನಾದರೂ ಕ್ರಮಗಳನ್ನ ವಹಿಸ್ತೀರಾ ಹೇಗೆ?
ಖಂಡಿತವಾಗ್ಲೂ ಇವತ್ತು ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷಳಾದಾಗ ಇಲ್ಲಿ ಸಿಟಿ ಸ್ಕ್ಯಾನ್ ಇರಲಿಲ್ಲ.
ಆ ನಿಟ್ಟಿನಲ್ಲಿ ಅವತ್ತು ಅನಂತ್ ರೆಡ್ಡಿ ಅವರು ಇಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಇದ್ದರು. ಅವರಲ್ಲಿ ಇರುವಂಥ ಅನುದಾನದಲ್ಲಿ ಇವತ್ತು ಸಿಟಿ ಸ್ಕ್ಯಾನನ್ನು ತರುವಂಥ ಕೆಲಸ ಮಾಡಿದ್ವಿ. ಅದರಿಂದ ಸಾಕಷ್ಟು ಜನರಿಗೆ ಕೋವಿಡ್ ಸಂದರ್ಭದಲ್ಲಿ ಉಪಯೋಗ ಆಯಿತು. ಮಾನ್ಯ ಆ, ಶಿವಾನಂದ್ ಪಾಟೀಲ್ರು ಆರೋಗ್ಯ ಸಚಿವರಿದ್ದಾಗ ನಾನು ಅವತ್ತು ಕೂಡ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿದ್ದೆ. ಅವರಿಗೆ ಮೊದಲನೇದಾಗಿ ನಾನೇ ಮನವಿ ನೀಡಿರೋದು ಎಮ್ ಆರ್ I C ಒಂದು ಸ್ಕ್ಯಾನಿಂಗ್ ಬೇಕು ಅಂತ ಹೇಳಿ. ಅದಾದಮೇಲೆ ದಿನೇಶ್ ಗುಂಡೂರಾವ್ ಸರ್ಗೂ ಕೂಡ ಮನವಿಯನ್ನು ನೀಡಿದ್ದೀನಿ. ಮೊದಲನೇ ಆದ್ಯತೆ ನಮ್ಮ ಜಿಲ್ಲೆಗೆ, Bagalkot ಜಿಲ್ಲೆಗೆ ನೀಡಬೇಕು. ಎಮ್ ಆರ್ I scan ಅಗತ್ಯ ಭಾಳಷ್ಟು ಇರೋದ್ರಿಂದ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಅವರು ಸ್ಕ್ಯಾನಿಂಗನ್ನು ಮಾಡಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮಗಿಲ್ಲಿ ಒದಗಿಸ್ಕೊಡ್ರಿ ಅಂತೇಳಿ ನಾನು ಮನವಿಯನ್ನು ಮಾಡಿದ್ದೀನಿ. ಅದ್ರ ಜೊತೆಗೆ ನೀವು ಈಗ ಹೇಳ್ದಂಗೆ ಹೃದಯ ತಪಾಸಣೆ ಒಂದು ತಜ್ಞರು ಇಲ್ಲ ಅಂತೇಳಿ, ಅದನ್ನು ಕೂಡ ಆದಷ್ಟು ಬೇಗ ಇಲ್ಲಿ ಆ, ಕಲ್ಪಿಸುವ ರೀತಿಯಲ್ಲಿ ನಾನು ಮಾನ್ಯ ಆರೋಗ್ಯ ಸಚಿವರಿಗೆ ಮನವಿ ಮಾಡಿಕೊಂಡು ಆದಷ್ಟು ಬೇಗ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಕೆಲಸ ಮಾಡ್ತೀನಿ.
Okay madam, once again K T T V ಕಡೆಯಿಂದ ತಮಗೆ ಹುಟ್ಟುಹಬ್ಬ ಶುಭಾಶಯಗಳು madam. Thank you, thank you very much madam.
Thank you, thank you, thank you.